ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಆರ್ಆರ್ ನಗರದ ಶಾಸಕ ಮುನಿರತ್ನ ಬಂಧನ ಹಾಗೂ ನಾಗಮಂಗಲದಲ್ಲಿ ನಡೆದ ದುಷ್ಕೃತ್ಯದ ಕುರಿತು ಶಿರಸಿಯಲ್ಲಿ ಪ್ರತಿಕ್ರಿಯಿಸಿದ್ದಾರೆ. ಯಲ್ಲಾಪುರದ ಶಾಸಕ ಶಿವರಾಮ್ ಹೆಬ್ಬಾರ್ ಮುನಿರತ್ನ ಬಂಧನ ಪ್ರಕರಣದ ಕುರಿತು ಪ್ರತಿಕ್ರಿಯೆ ನೀಡಿದ್ದು, ಶಾಸಕ ಮುನಿರತ್ನ ಅವರದ್ದು ತಪ್ಪಾಗಿದೆಯೋ ಇಲ್ವೋ ಅನ್ನೋದು ಕಾನೂನಿಗೆ ಸಂಬಂಧಿಸಿದ ವಿಚಾರ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರ ನಡವಳಿಕೆಗೂ ವಿವೇಚನೆ ಇದೆ. ಮಿತಿಮೀರಿದ ನಡವಳಿಕೆ ಆದರೆ ಇಂತಹ ಸಂಗತಿಗಳು ಆಗುತ್ತೆ. ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಮಾತನಾಡಿದರೆ ಬಹಳ ಒಳ್ಳೆಯದು ಎಂದರು.
ಅದು ತಪ್ಪಾಗಿದೆಯೋ ತಪ್ಪಿಲ್ವೋ ಅದು ಕಾನೂನಿಗೆ ಸಂಬಂಧಪಟ್ಟಂಥ ವಿಚಾರ. ಇವತ್ತೇನು I F ಸಿಯಲ್ಲಿ ಹೋಗಬೇಕು ಅಂತಾಗಿದೆ, ಅದರ ಮೇಲೆ ಅವರೇ ಸ್ವತಃ ಅಂತ ಮಾತಾಡಿದ್ದಿದ್ದರೆ ಕಾನೂನು ತನ್ನ ಕೆಲಸ ಮಾಡುತ್ತೆ. ಅವಂತ ಮಾತಾಡದೆ ಹೋದರೆ ನಿರ್ದೋಷಿಯಾಗಿ ಹೊರಗೆ ಬರ್ತಾರೆ ಅಷ್ಟೇ.
ಅಲ್ಲ, ಮುಖ್ಯಮಂತ್ರಿಗಳಿದ್ದಾರೆ, ಅವ್ರ ಮಾತು ನಿಯಂತ್ರಣ ಇರುತ್ತಾ?
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರ ನಡವಳಿಕೆಗೂ ಒಂದು ವಿವೇಚನೆ ಇದೆ, ಪ್ರತಿಯೊಬ್ಬರ ನಡವಳಿಕೆಗೂ ಒಂದು ಲಿಮಿಟೇಷನ್ ಇದೆ. ಯಾವೇ ಇರ್ಬೋದು. I am also legislature. ಪ್ರತಿಯೊಬ್ಬ ನಡವಳಿಕೆ ಬಗ್ಗೆ ಒಂದು ಲಿಮಿಟೇಷನ್ ಇದೆ. ಆ ಲಿಮಿಟೇಷನ್ಗಿಂತ ಮೀರಿ ನಡವಳಿಕೆ ಆದಾಗ ಇಂಥ ಸಂಘಟನೆಗಳ ಇಂಥ ಘಟನೆಗಳೆಲ್ಲ ಆಗತ್ತೆ. ಸಾಧ್ಯ ಇದ್ದಷ್ಟು ಅಂಥದ್ದಲ್ಲಿ ನಾವು ಎಚ್ಚರಿಕೆಯಿಂದ ಮಾತನಾಡುವಾಗ ನಮ್ಮ ಮೇಲೆ ನಮಗೆ ಎಚ್ಚರಿಕೆ ಇದ್ದು ಭಾಳ ಆರೋಗ್ಯಕ್ಕೆ ಒಳ್ಳೆಯದು.
ಇನ್ನು ಮಂಡ್ಯ ಜಿಲ್ಲೆಯ ನಾಗಮಂಗಲ ಘಟನೆ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಇದು ದುರದೃಷ್ಟಕರ ಘಟನೆ. ಇದಕ್ಕೆ ಕಾರಣರಾದ ಯಾರನ್ನೇ ಆಗಲಿ ದಂಡಿಸಬೇಕು. ಸಮಾಜದಲ್ಲಿ ಅಶಾಂತಿ ಹುಟ್ಟು ಹಾಕೋಕೆ ಯಾವ ಧರ್ಮದವರಿಗೂ ಅವಕಾಶವಿಲ್ಲ. ಇಂತಹ ಘಟನೆಗಳು ಅಲ್ಲಲ್ಲಿ ನಡೀತಾನೇ ಇರುತ್ತೆ. ಸರ್ಕಾರಗಳು ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಕೃತ್ಯ ಪೂರ್ವ ನಿಯೋಜಿತವೋ ಅಲ್ಲವೋ ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕು. ಇಂತಹ ಘಟನೆಗಳು ಇನ್ನು ಮುಂದೆ ನಡೆಯಬಾರದು ಎಂದು ಶಿರಸಿಯಲ್ಲಿ ಶಿವರಾಮ್ ಹೆಬ್ಬಾರ್ ಹೇಳಿದರು.
ದುರದೃಷ್ಟಕರ ಘಟನೆ ಅದು. ಆ ಘಟನೆ ಕಾರಣೀಭೂತವಾದ ಅದು ಯಾವುದೇ ಧರ್ಮೀಯ ಇರ್ಬೋದು, ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾರೇ ಇರ್ಬೋದು. ಇಂಥ ಸಮಾಜಘಾತಕ ಶಕ್ತಿಗಳನ್ನು ಯಾರು ತಪ್ಪು ಮಾಡಿದ್ರು ಅವರನ್ನು ದಂಡಿಸಲೇಬೇಕು. ಸಮಾಜದಲ್ಲಿ ಅಶಾಂತಿಯನ್ನು ಹುಟ್ಟು ಹುಟ್ಟಾಕೋದಕ್ಕೆ ಯಾವ ಧರ್ಮಕ್ಕೂ ಅವಕಾಶ ಇಲ್ಲ, ಯಾವ ಜಾತಿಗೂ ಅವಕಾಶ ಇಲ್ಲ. ನಾವೆಲ್ಲೂ ಅಣ್ಣ ತಮ್ಮಂತೆ ಸೋದರ ವಸ್ತುವನ್ನು ಬಾಳಬೇಕಂತ ಅವಶ್ಯಕತೆ ಇದೆ. ಸಮಾಜದಲ್ಲಿ ಇಂಥ ಘಟನೆಗಳು ಅಲ್ಲಿ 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 ಪುನಃ ನಡೀತಾ ಇರುತ್ತೆ. ಅದಕ್ಕೆ ಸರ್ಕಾರ ಸಾಕಷ್ಟು ಕಠಿಣ ಮಾರ್ಗವನ್ನು ಹುಡುಕಿದೆ ಮತ್ತು ಹುಡುಕತ್ತೆ. ಒಟ್ಟಾರೆ ನಾಗಮಂಗಲ ಘಟನೆ ಅದು ಪೂರ್ವ ನಿಯೋಜಿತವೋ, ಅದು ಸ್ವಯಂಕೃತ ಅಪರಾಧವೋ, ಇವೆಲ್ಲವೂ ತನಿಖೆ ನಂತರದಲ್ಲೇ ನಿಶ್ಚಯ ಆಗಬೇಕು ಹೊರತು ತನಿಖೆ ಬರದೆ ನಾವು ಇಂಥದ್ದೇ ಇಂಥವಿಂದೇ ಆಗಿದೆ, ಹೀಗೆ ಆಗಿದೆ ಅಂತೇಳಿ ನಾವು ನಿರ್ದಿಷ್ಟವಾಗಿ ಹೇಳೋದಕ್ಕಾಗೋದಿಲ್ಲ.
ಅಂತ ಒಟ್ಟಾರೆ ಹೇಳೋದಾದರೆ ಇಂಥ ಘಟನೆಗಳನ್ನು ಯಾವ ಕಾರಣಕ್ಕೂ ಹಾಕೂಡದು, ಯಾವ ಘಾಟಕ್ಕೂ ಸರಿಯಲ್ಲ.